ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮುಂದುವರೆದ ಕಥೆಯ ಭಾಗ. ಈ ಹುಡುಗಿಯು ತನ್ನ ಎರಡೂ ಮಕ್ಕಳನ್ನು ಕರೆದುಕೊಂಡು ಬೆಂಗಳೂರಿಗೆ ಬರುತ್ತಾಳೆ. ತಮ್ಮನೊಟ್ಟಿಗೆ ಇದ್ದುಕೊಂಡು ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗಿ ಹೇಗೋ ಜೀವನ ನಡೆಸುತ್ತಿರುತ್ತಾರೆ. ಅಂದಿನ ಕಾಲಕ್ಕೆ ಒಂದು ತಿಂಗಳಿಗೆ 900 ರು ಸಂಬಳ ಬಂದರೆ ಹೆಚ್ಚು. ಹಾಗಿರುವಾಗ ಎರಡೂ ಮಕ್ಕಳ ಜವಾಬ್ದಾರಿ ಮತ್ತು ಜೀವನ ಸಾಗಿಸುವುದು, ಅದರಲ್ಲೂ ಚಿಕ್ಕ ವಯಸ್ಸು ಬೇರೆ, ಒಂದು ಹೆಣ್ಣಿಗೆ ಅದಕ್ಕಿಂತ ಬೇರೆ ಕಷ್ಟ ನೋವು ಇರಲಾರದು. ಬಂದ ಸಂಬಳದಲ್ಲಿ ಎಲ್ಲ ಖರ್ಚುಗಳನ್ನು ನೋಡಿಕೊಂಡು ಹೊಟ್ಟೆ ಬಟ್ಟೆ ಕಟ್ಟಿ ಸ್ವಲ್ಪ ಉಳಿಸಿ ಮಕ್ಕಳಿಗೆ ಬಟ್ಟೆ ಹಾಗೂ ಶಾಲೆಗೆ ಸೇರಿಸುತ್ತಾರೆ. ತಮ್ಮನಿಗೆ ಗೊತ್ತಿರುವ ಹುಡುಗಿಯನ್ನು ಕರೆದುಕೊಂಡು ಬಂದು ಮದುವೆ ಮಾಡಿಸುತ್ತಾಳೆ. ನಮ್ಮವರು ನಮಗೇ ಮೂಲವೆಂಬಂತೆ ಮನೆಯಲ್ಲಿ ಮದುವೆಯಾದ ನಂತರ ಆಂತರಿಕ ಕಲಹ ಶುರುವಾಗುತ್ತದೆ. ಈ ಹುಡುಗಿಯು ತಮ್ಮನ ಮನೆಯನ್ನು ಬಿಟ್ಟು ಒಂದು ಚಿಕ್ಕ ಮನೆಯನ್ನು ಮಾಡಿಕೊಂಡು ಇರುತ್ತಾಳೆ. ಮಕ್ಕಳು ಏನಾದರೂ ಕೇಳಿದರೆ ಕೊಡಿಸಲು ಆಗದಂತಹ ಪರಿಸ್ಥಿತಿ. ಈ ಥರದ ಪರಿಸ್ಥಿತಿ ಮತ್ತು ಕಷ್ಟಗಳನ್ನು ಪ್ರಪಂಚದಲ್ಲಿ ಯಾರಿಗೂ ಸಹ ಕೊಡಬೇಡ ದೇವರೇ ಎಂದು ಬೇಡಿಕೊಳ್ಳೋಣ. ಇದೇ ತರಹ ಜೀವನ ಸಾಗುತ್ತದೆ. ಭೂಮಿ ಮೇಲೆ ತುಂಬ ಹೆಣ್ಣು ಮಕ್ಕಳ ಜೀವನ ಈ ರೀತಿ ಇದ್ದಿರಬಹುದು. ಅವರಿಗೆಲ್ಲ ನನ್ನ ಹೃದಯಪೂರ್ವಕ ವಂದನೆಗಳು. ಯಾಕಂದರೆ ಅಷ್ಟು ಧೈರ್ಯ, ಸಹನೆ ಒಂದು ಹೆಣ್ಣಲ್ಲಿ ಮಾತ್ರ ನಾವು ಕಾಣಬಹುದು. ಒಂದು ಹೆಣ್ಣು ಒಂಟಿಯಾಗಿರುತ್ತಾರೆ ಎಂದರೆ ಕಾಮದ ದೃಷ್ಟಿ ಹೆಚ್ಚಿರುವ ಸಮಾಜದಲ್ಲಿ ಎದುರಿಸಿಕೊಂಡು ಜೀವನ ನಡೆಸುವುದು ಒಂದು ಹೆಣ್ಣಿಗೆ ಮಾತ್ರ ಸಾಧ್ಯ. ಈ ಮಕ್ಕಳು ಓದಿಕೊಂಡು ದೊಡ್ಡವರಾಗುತ್ತಾರೆ. ಇಬ್ಬರೂ ಸಹ ಬಟ್ಟೆ ಹೊಲಿಯುವುದನ್ನು ಕಲಿಯುತ್ತಾರೆ. ಸ್ವಂತ ಬಟ್ಟೆ ಹೊಲಿಯುವ ಅಂಗಡಿಯನ್ನು ತೆಗೆದುಕೊಂಡು ಕಷ್ಟಪಟ್ಟು ಜೀವನ ನಡೆಸುತ್ತಿದ್ದಾರೆ. ಇಬ್ಬರೂ ಮಕ್ಕಳಿಗೂ ಮದುವೆಯಾಗಿ ಎರಡೆರಡು ಮಕ್ಕಳಿದ್ದಾರೆ. ಆಕೆಯೂ ಈಗ ಮಕ್ಕಳು, ಸೊಸೆಯರು ಹಾಗೂ ಮೊಮ್ಮಕ್ಕಳ ಜೊತೆ ಚೆನ್ನಾಗಿದ್ದಾರೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, comment ಮಾಡಿ, like ಮಾಡಿ. ಜೈ ಕರ್ನಾಟಕ ಮಾತೆ.